ಗಸಗಸೆಯಿಂದ ನಮ್ಮ ಆರೋಗ್ಯಕ್ಕೆ ಯಾವ ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಗಸಗಸೆ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಫಾಸ್ಫರಸ್ ಹಾಗೆಯೇ ಮ್ಯಾಂಗನೀಸ್ ಎಲ್ಲವೂ ಕೂಡ ಇರುತ್ತೆ. ಸೊ ಇದರಿಂದಾಗಿ ನಮ್ಮ ಮೂಳೆಗಳು ಹೆಲ್ದಿ ಆಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಇನ್ನು ಕೆಲವರಿಗೆಲ್ಲ ಕಾಲು ಗಂಟು ನೋವೆಲ್ಲ ತುಂಬಾನೇ ಇರುತ್ತೆ ಅಲ್ವಾ? ಸೊ ಆ ಥರ ಇರುವಾಗ ಗಸಗಸೆನ ಸ್ವಲ್ಪ ನೀರಲ್ಲಿ ಅರ್ದು ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಹಚ್ಬೋದು ಎಲ್ಲಿ ನೋವಿದೆ ಅಲ್ಲಿ. ಈ ಥರ ಕಂಟಿನ್ಯೂಸ್ಲಿ ಮಾಡೋದ್ರಿಂದ ಕೂಡ ಕಾಲು ಗಂಟೆಲ್ಲ ನೋವಿದ್ರೆ ಬೇಗನೆ ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದರೆ, ನಿದ್ರಾಹೀನತೆ ಸಮಸ್ಯೆ ಇರೋರಿಗೆ ತುಂಬಾ ಒಳ್ಳೆಯದು. ಚೆನ್ನಾಗಿ ನಿದ್ದೆ ಬರಬೇಕಂತ ಹೇಳಿದರೆ ಗಸಗಸೆನ ನಾವು ಬಳಸಬಹುದು. ನಾವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಬಳಸಬಹುದು. ಇಲ್ಲ ತುಂಬ ಸಿಂಪಲ್ ಆಗಿ ಅಂತ ಹೇಳಿದರೆ ನಾವು ಹಾಲಲ್ಲಿ ಸ್ವಲ್ಪ ಗಸಗಸೆನ ನೆನೆಸಿ ಇಟ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಅದನ್ನು ಕುದಿಸಿ ಕೂಡ ಕುಡಿಬಹುದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಥರ ಮಾಡಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಇನ್ನು ಮಲಬದ್ಧತೆ ಸಮಸ್ಯೆ ಇರೋರಿಗೆ ಕೂಡ ತುಂಬಾ ಒಳ್ಳೆಯದು ಈ ಗಸಗಸೆ. ತುಂಬಾ ತಂಪು ಕೂಡ ಹೌದು ದೇಹಕ್ಕೆ. ಕೆಲವೊಂದ್ಸರಿ ಏನಾಗುತ್ತೆ, ದೇಹದ ಉಷ್ಣತೆ ಎಲ್ಲ ಜಾಸ್ತಿ ಆದಾಗ ಕೂಡ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಸಮಸ್ಯೆ ಕಾಡ್ತಾ ಇರುತ್ತಲ್ವ ಕೆಲವೊಬ್ಬರನ್ನ, ಜೀರ್ಣ ಕರೆಕ್ಟಾಗಿ ಆಗೋದಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಾವು ಗಸಗಸೆನ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಬಹುದು. ನಾವು ಅದನ್ನು ಬಳಸೋದ್ರಿಂದ ಕೂಡ ನಮ್ಮ ದೇಹದ ಉಷ್ಣತೆನೂ ಕಡಿಮೆ ಆಗುತ್ತೆ. ಜೊತೆಯಲ್ಲಿ ಮಲಬದ್ಧತೆ ಸಮಸ್ಯೆ ಯಾರಿಗಾದರೂ ಇದ್ದರೆ ಅಂಥವರಿಗೆ ಕೂಡ ಆ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ. ಇನ್ನು ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಗಸಗಸೆ. ನಮ್ಮ ದೇಹದಲ್ಲಿ ಇನ್ನು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಗಸಗಸೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ದೇಹದಲ್ಲಿ ಒಳ್ಳೆಯ ಕೊಬ್ಬು ಅಂದರೆ ಗುಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನು ಬಾಯಿ ಹುಣ್ಣು ಇರೋರಿಗೆ ಕೂಡ ತುಂಬಾ ಒಳ್ಳೆಯದು. ಬಾಯಿ ಹುಣ್ಣಿಗೆ ನಾವೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು ಈ ಗಸಗಸೆ. ಸ್ವಲ್ಪ ಸಕ್ಕರೆ ಜೊತೆಯಲ್ಲಿ ಗಸಗಸೆನ ಮಿಕ್ಸ್ ಮಾಡಿ ಅಗದು ನುಂಗಬಹುದು. ನಾನು ಅವಾಗಲೇ ಹೇಳ್ದಂಗೆ ಗಸಗಸೆ ತುಂಬಾ ತಂಪು ನಮ್ಮ ದೇಹಕ್ಕೆ. ಸೊ ಬಾಯಿ ಹುಣ್ಣು ನಾರ್ಮಲ್ ಆಗಿ ಆಗೋದೇ ದೇಹದ ಉಷ್ಣತೆ ತುಂಬ ಜಾಸ್ತಿ ಆದಾಗೆಲ್ಲ ಆಗೋದಲ್ವಾ. ಸೊ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಗಸಗಸೆನ ನಾವು ಮನೆಮದ್ದಾಗಿ ಯೂಸ್ ಮಾಡಬಹುದು. ಈ ಥರ ನಾವು ಗಸಗಸೆನ ಬಳಸೋದ್ರಿಂದ ಕೂಡ ಬಾಯಿ ಹುಣ್ಣು ತುಂಬ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ ಗಸಗಸೆನ ಯಾವ್ಯಾವ ರೀತಿಯಲ್ಲಿ ಬಳಸಬಹುದು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.